ವೃತ್ರವೈರಿಯ ಕಳುಗಿಸುತ್ತಲೇ ಆಗ ವೃತ್ರವೈರಿಯ ಕಳುಗಿಸುತ್ತಲ ಕೃತ್ತಿವಾಸನು ಮನದಿನೇನೆದನು ಕೃತ್ತಿವಾಸನು ಮನದಿನೇನೆದನು. ಪತ್ನಿ ಸುತ ಎಂದೆನುವ ಮೋಗದಿ ವ್ಯರ್ಥ ನಾನು. ಪತ್ನಿ ಸುತ ಎಂದೆನುವ ಮೋಗದಿ ವ್ಯರ್ಥ ನಾನು. ಆ ಆ ಆ ಪತ್ನಿ ಸುತ ಎಂದೆನುವ ಮೋಗದಿ ವ್ಯರ್ಥ ನಾನು. ಆ
ಕೇವಲ ಕಷ್ಟದಲ್ಲಿದ್ದಾಗ ದೇವ ಅಂತ ಕೂಗುವುದಲ್ಲ, ನಾವು ಸಂತೋಷ ಸುಖದಲ್ಲಿದ್ದಾಗಲೂ ದೇವರನ್ನ ನೆನೆಯಬೇಕು, ದೇವರನ್ನ ಅರ್ಚಿಸಬೇಕು, ಪೂಜಿಸಬೇಕು, ಆರಾಧಿಸಬೇಕು ಅಂತ.
ಹ ಹ
ಆದ್ರೆ ಅದಕ್ಕೆ ದಾರಿ ಹೇಗೆ ಎನ್ನುವುದನ್ನ ಕಾಣಿಸಿಕೊಟ್ಟವ ದೇವೇಶ ನೋಡಿ. ಕೈಲಾಸದವರೆಗಾಗಿ ಬಂದ ಬಂದಂತಾತ ಪ್ರಾಮುಖ್ಯವಾಗಿ ಕೇಳಿಕೊಂಡದ್ದು, ನನಗೆ ಯಾವ ತೊಂದರೆಯು ತೊಡಕುಗಳು ಇಲ್ಲ, ತ್ರಿಮೂರ್ತಿಗಳ ಅನುಗ್ರಹದಿಂದಲಾಗಿ ಪೀಠ ಎನ್ನುವುದು ನಮ್ಮ ಪಾಲಿಗೆ ಶಾಶ್ವತವಾಗಿ ಉಳಿದಿದೆ.
ಹ ಹ
ಹಾಗಿದ್ರೆ ಈ ಹೊತ್ತು ನಿನ್ನನ್ನು ನೆನೆಸುವರೆ ಕಾರಣ ಏನು?
ಹ
ನಿನ್ನನ್ನು ನೋಡುವರೆ ಉದ್ದೇಶ ಏನು?
ಹ
ಜ್ಞಾನ ಸತ್ರ ಇದನ್ನ ಏರ್ಪಡಿಸಿದ್ದಾನೆ ಎಲ್ಲಿ?
ಹ
ತ್ರಿವೇಣಿ ಸಂಗಮ. ಅಲ್ಲಿವರೆಗಾಗಿ ಬರಬೇಕು. ಜ್ಞಾನ ಸತ್ರ ಎನ್ನುವುದು ಸುದೀರ್ಘವಾಗಿ ನಡೆಯಬೇಕು ಅಂತಾದ್ರೆ ಅದಕ್ಕೊಂದು ಅಧ್ಯಕ್ಷ ಎನ್ನುವವರು ಬೇಕು.
ಹ ಹ
ಅಧ್ಯಕ್ಷ ಪೀಠವನ್ನು ಏರಿ ಕುಳಿತುಕೊಳ್ಳುವವರು ಯಾರು ಎನ್ನುವ ಹಾಗೆ ನಾವೆಲ್ಲವರು ತರ್ಕಿಸಿದಾಗ ಮೂರು ಕಣ್ಣುಳ್ಳಂತಹ ನೀನೇ ಯೋಗ್ಯ ಎನ್ನುವ ಹಾಗೆ ಭಾವಿಸಿದವರು.
ಹ್ಮ್ ಹ್ಮ್ ಹ
ತ್ರಿವೇಣಿ ಸಂಗಮ, ಜ್ಞಾನ ಸತ್ರ, ಮೂರು ಕಣ್ಣುಳ್ಳ ಮುಕ್ಕಣ್ಣನೇ ಯೋಗ್ಯ ಎನ್ನುವ ಹಾಗೆ ಭಾವಿಸಿ ಜ್ಞಾನ ಸತ್ರದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಬೇಕೆನ್ನುವ ಹಾಗೆ ನನ್ನಲ್ಲಿ ಕೇಳಿಕೊಂಡು ಅವರ ಮಾತಿಗೆ ಸಮ್ಮತಿಯನ್ನ ಇಟ್ಟೆ.
ಹ ಹ ಹ
ಆದಷ್ಟು ಬೇಗ ನಾನು ಬರ್ತೇನೆ ಹೋಗಿ ಎನ್ನುವ ಹಾಗೆ ಕಳುಹಿಕೊಟ್ಟೆ.
ಹ್ಮ್
ಜ್ಞಾನ ಸತ್ರ ಸುಲಭವಾದ ಕಾರ್ಯವ, ಸೀಮಿತವಾದ ಅವಧಿಯಲ್ಲಿ ಮಾಡುವುದು ಯಜ್ಞ, ಸುದೀರ್ಘವಾಗಿ ಸ್ವಲ್ಪ ಅವಧಿ ಒಳಗಾಗಿ ಮುಗಿಸುವುದು ಯಾಗ, ಸುದೀರ್ಘವಾಗಿ ನಡೆಯುವುದೇ ಸತ್ರ.
ಹ ಆಹಾ ಹ ಹೋ
ಇಂತಹ ಸತ್ರವನ್ನು ನಡೆಸಬೇಕು ಅಂತಾದರೆ ಅದೆಷ್ಟೋ ಮಂದಿ ಋಷಿ ಮುನಿಗಳು ಬಂದು ಕುಳಿತಿದ್ದಾರೆ.
ಹ್ಮ್
ಜ್ಞಾನ ಸತ್ರದ ಕುರಿತಾಗಿ ಒಬ್ಬೊಬ್ಬರು ಒಂದೊಂದು ರೀತಿಯಾದಂತಹ ವಿಶ್ಲೇಷಣೆ.
ಹ
ಹಾಗಿದ್ರೆ ಧರ್ಮ ಅಂತ ಹೇಳಿದ್ರೆ ಏನು? ಇದನ್ನ ತಿಳಿಯಬೇಕು ಅಂತಾದ್ರೆ ಜ್ಞಾನಸತ್ರದಲ್ಲಿ ಪ್ರಥಮವಾಗಿ ನಾವು ನೋಡಬೇಕಾದ್ದು ಧರ್ಮದ ಕುರಿತಾಗಿ.
ಹ್ಮ್
ಧರ್ಮ ಹೇಗೆ ಅನ್ನುವುದನ್ನು ತಿಳಿಯಬೇಕೆನ್ನುವಾಗ ಎಲ್ಲವರನ್ನು ನೋಡಿದಾಗ ಒಬ್ಬೊಬ್ಬರು ಅವರವರ ಮನಸ್ಸಿಗೆ ಬಂದ ಹಾಗೆ ಹೇಳ್ತಾ ಹೋದ್ರು.
ಹ
ಹಾಗಿದ್ರೆ ನಿಜವಾದ ಧರ್ಮ ಏನು?
ಹ
ಒಂದೇ ಒಂದು ಮಾತು ಸಾಕು.
ಹ ಹ
ಪ್ರಾಜ್ಞರು ಆಡಿದ್ರು, ಯಾರು ನಮಗೆ ಮಾಡಬಾರದು ಎನ್ನುವ ಹಾಗೆ ನಾವು ತಿಳಿದುಕೊಂಡಿರ್ತೇವೋ, ಯಾರಿಂದ ನಾವು ಅನ್ಯಾಯಕ್ಕೆ ಅಲ್ಲ ಸುಲಿಗೆಗೆ ಒಳಗಾಗಬಾರದು ಎನ್ನುವ ಹಾಗೆ ತಿಳಿದುಕೊಂಡಿರ್ತೇವೋ ಅದನ್ನು ನಾವು ಇನ್ನೊಬ್ಬರಿಗೆ ಮಾಡದೇ ಇರುವುದೇ ಧರ್ಮ ಅಂತೇಳಿ.
ಹ್ಮ್ ಹ್ಮ್ ಹ ಹ
ಹೌದು, ಧರಿಸಲು ಯೋಗ್ಯವಾದದ್ದೇ ಧರ್ಮ.
ಹ
ಪ್ರಾಣಿಗಳು ಮಾಡುವಂತ ಕಾರ್ಯ ಏನು? ಹೋಗ್ತದೆ, ಎರಗ್ತದೆ, ಕಿತ್ತು ತಿಂತದೆ, ಅದು ಪ್ರಾಣಿಗೆ ಧರ್ಮ.
ಹ ಹ ಹ
ಮನುಷ್ಯನಿಗೆ ಆ ಧರ್ಮ ಅಲ್ಲ. ದೇಹಿ ಅಂತ ಕೇಳುವುದು, ಪ್ರಾಮಾಣಿಕವಾಗಿ ದುಡಿದು ತಿನ್ನುವುದು.
ಹೋ
ಒಂದೊಂದು ಕಾಲದಲ್ಲಿ ಒಂದೊಂದು ಧರ್ಮ. ಸಂಚಾರಿ ಧರ್ಮ ಬೇರೆ, ಸ್ಥಾಯಿ ಧರ್ಮ ಬೇರೆ.
ಹ
ಇದನ್ನ ಕಾಣಿಸಿಕೊಡುವಲ್ಲಿ ಮುಂದಾಗಿ ಮುಂದಾಗಿ ನಿಂತವರು ನಾವು ಹೌದು.
ಹ್ಮ್ ಹ
ಕೀಟವನ್ನ ತಿಂದು ಕಪ್ಪೆ, ಕಪ್ಪೆಯನ್ನ ತಿಂದು ಹಾವು, ಹಾವನ್ನ ತಿಂದು ಗಿಡುಗ, ಗಿಡುಗನನ್ನ ಬೇಟೆಯಾರಿ ಬೇಟೆಗಾರ.
ಹ ಹೋ ಹ ಹ
ಇದು ಒಂದು ಧರ್ಮ. ಹಾಗಿದ್ರೆ ನಾವು ಆಲೋಚನೆ ಮಾಡಬೇಕಾದದ್ದು ಹಲವು.
ಹ್ಮ್
ಇದು ಎಲ್ಲವದಕ್ಕೂ ಇತ್ಯರ್ಥವನ್ನ ಕೊನೆಯಲ್ಲಿ ನಾನು ಉತ್ತರಿಸ್ತೇನೆ ಎನ್ನುವ ಹಾಗೆ ಪೀಠದಲ್ಲಿ ಕುಳಿತುಕೊಂಡಿರುವ ಸಂದರ್ಭ ನಮ್ಮ ಮಾವನವರ ಆಗಮನ ಆಯಿತು ನೋಡಿ.
ಹ ಹ
ದಕ್ಷ ಪ್ರಜಾಪತಿ ಬಂದ ಮರುಗಳಿಗೆಯಲ್ಲಿ ಎಲ್ಲವರು ಎದ್ದು ನಿಂತು ಅವನನ್ನ ಗೌರವ ಸೂಚಿಸಿದರು.
ಹ ಹ್ಮ್
ಈ ಗೌರವ ಹೇಗೆ ಸಿಗ್ತದೆ? ಯಾರಿಂದಲೂ ಕೇಳಿ ಪಡೆಯುವುದು ಗೌರವ ಅಲ್ಲ, ಅವರಾಗಿ ಅವರು ಎದ್ದು ನಿಂತು ಗೌರವಿಸಬೇಕು.
ಹ್ಮ್ ಹ
ಭಯದ ಭಕ್ತಿ ಬೇರೆ, ಭಾವದ ಭಕ್ತಿ ಬೇರೆ.
ಹೋ
ಇಲ್ಲಿ ಇವ ಬಂದಾಗ ತೋರಿಸಿದ್ದು ಭಯದ ಭಕ್ತಿ.
ಹ
ಯಾಕೆ? ಬ್ರಹ್ಮಮಾನಸ ಪುತ್ರ, ಯಾವ ದೇಶದ ದೊರೆಯೀತ, ಇವನಿಗೆ ನೆಲೆ ಇಲ್ಲ.
ಹ ಹ ಹ
ಹಾಗಿದ್ರೆ ಬಂದವನೇ ನನ್ನ ಆಕ್ಷೇಪ ಮಾಡುವುದಕ್ಕೆ ಮುಂದಾದ.
ಹ
ಸ್ನಾನಾದಿಗಳಿಲ್ಲ, ಜಪಾನುಷ್ಠಾನ ಮೊದಲಿಲ್ಲ, ಬೂದಿ ಬಡಕನಂತೆ, ಭೂತ ಪ್ರೇತಾದಿಗಳು ನನ್ನ ಗಣಗಳಂತೆ, ಅವರು ನನ್ನ ಸುತ್ತುವರಿತಾರಂತೆ, ಸ್ಮಶಾನವೇ ವಾಸವಂತೆ.
ಹ ಹ ಹ
ಯಾರು ಪ್ರಪಂಚದಲ್ಲಿ ಬೇಡ ಎನ್ನುವ ಹಾಗೆ ಬಯಸಿದ್ದಾರೋ ಅದೆಲ್ಲವೂ ನನಗೆ ಬೇಕು ಎನ್ನುವ ಹಾಗೆ ತೀರ್ಮಾನಿಸಿದವ, ನಿಗ್ರಹ ಅನುಗ್ರಹ ಶಕ್ತಿಯನ್ನು ಹೊಂದಿದವ.
ಹ ಹ
ಬಿಡಿ, ನನ್ನ ಮಾವ ಬಾಯಿಗೆ ಬಂದಾಗ ಹರಟಿದ, ಅವನನ್ನು ನಾನು ಗೌರವಿಸಲಿಲ್ಲ ಎನ್ನುವ ಹಾಗೆ ತಿರಸ್ಕರಿಸಿದ, ಎಲ್ಲವನ್ನ ಮರೆತು ಬಿಟ್ಟೆ.
ಹ್ಮ್
ಆದರೆ ದೇವತೆಗಳಿಗೆಲ್ಲವರಿಗೂ ವಿಚಾರವನ್ನು ಅರಹಿದ್ದೇನೆ. ಇವತ್ತು ಆದದ್ದು ಆಯಿತು.
ಹ
ಇನ್ನೆಲ್ಲಿಯಾದರೂ ಈ ದಕ್ಷ ನನ್ನೆದೆಗೆ ಬಂದು ಬಾಯಿಗೆ ಬಂದಾಗೆ ಮಾತಾಡಿದಂತಾದ್ರೆ ಕಟ್ಟುಗ್ರವಾಗಿ ಅವನನ್ನು ಶಿಕ್ಷಿಸ್ತೇನೆ ಅಂತ ಹೇಳಿದ್ದೇನೆ.
ಹ್ಮ್
ಇನ್ನೂ ಜ್ಞಾನಸತ್ರ ಎನ್ನುವುದು ನಡೆಯುವುದು ಉಂಟು, ನೋಡೋಣ ಅಂತ.
ಹ ಭೂಸುರ ರೈತಂದರಾಗ, ಭೂಸುರ ರೈತಂದರಾಗ, ಭೂಸುರ ರೈತಂದರಾಗ ದಕ್ಷ ಗೈಯುವ ಯಾಗಕ್ಕೆ ಬೇಗ.
ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ ಅಂದೆ.
ಆ ನಮಸ್ಕಾರ ಭಟ್ರೆ.
ನಾನಿಷ್ಟೊತ್ತು ಸುಮ್ಮನೆ ನಿಂತದ್ದು ಯಾಕೆ?
ಹಾ
ನನಗೇನು ಚಾಪಲ್ಯ ಅಲ್ಲ.
ಹಾ
ನಮಸ್ಕಾರ ಮಾಡುವ ಪೂರ್ವದಲ್ಲಿ ಆಶೀರ್ವಾದ ಮಾಡಿದರೆ ಬ್ರಾಹ್ಮಣ ಮಾಡಿಸಿಕೊಂಡವನ ಆಯಸ್ಸು ಕಡಿಮೆ ಆಗ್ತದಂತೆ.
ಹಾ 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 ಹಾ
ಅದಕ್ಕೆ ಸುಮ್ಮನೆ ನಿಂತದ್ದು ನಾನು.
ಹಾ
ನೀವು ಕೊಡುವ ಲಕ್ಷಣ ಕಾಣಲಿಲ್ಲ, ನನ್ನ ಕರ್ತವ್ಯ ಒಳ್ಳೇದಾಗಲಿ ಅಂದಷ್ಟೇ.
ಮಾಡ್ಲಿ ಮಾಡಿದ್ದೇವ್ಲೆ, ನೀವೊಂದು ಕೊಟ್ಟು ಗಣೇಶ ಬಿಟ್ರೆ.
ಹಾ,
ನಮಸ್ಕಾರ ಮಾಡ್ಲಿ ಮಾಡಿದೇವ್ಲೆ, ನಿಮ್ದೊಂದು.
ಯಾವತ್ತು ನಾವು ಕೊಡಬೇಕಾದದ್ದನ್ನ ಯಾವತ್ತೂ ಇಟ್ಟುಕೊಂಡ ಅಭ್ಯಾಸ ಇಲ್ಲ ನಮಗೆ.
ಹ್ಮ್ ಹ್ಮ್
ಹಾಗೆ ಇಲ್ಲಿ ನೋಡಿ, ಬ್ರಾಹ್ಮಣರ ಸಾಲು ಸಾಲೆ ಹೊರಟು ನಿಂತದ್ದು ಎಲ್ಲಿಗೆ?
ಹಾ ಹ್ಮ್ ಹಾ
ನಾವು ಇದಕ್ಕೆ ಎಂತ ಜ್ಞಾನ ಸತ್ರಕ್ಕೆ.
ಹೋ
ಮೊನ್ನೆ ಒಂದು ಘಟನೆ ಆಯ್ತು.
ಹಾ
ಒಬ್ಬರು ಬಂದರು,
ಹಾ
ಒಬ್ಬರು ಬಂದು ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟರು.
ಹಾ
ಆಮಂತ್ರಣ ಪತ್ರಿಕೆಯಲ್ಲಿ
ಹಾ
ನೀವು ಬನ್ನಿ, ಸಕುಟುಂಬ ಪರಿವಾರ ಸಮೇತ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಅಕ್ಕಪಕ್ಕದವರಿಗೂ ನೆನಪು ಮಾಡಿಕೊಂಡು ಬನ್ನಿ ಅಂತಿತ್ತು.
ಹಾ ಹಾ ಹಾ
ಅಕ್ಕಪಕ್ಕದವರಿಗೂ ನೆನಪು ಮಾಡಿಕೊಂಡು ಬನ್ನಿ ಅಂತ.
ಹ್ಮ್
ಹಾಗಾಗಿ ಅಗ್ರಹಾರದಲ್ಲಿದ್ದ ಬ್ರಾಹ್ಮಣರೆಲ್ಲ ಆ ಕಡೆಗೆ ನಾವು ಹೊರಟು ನಿಂತದ್ದು.
ಹ್ಮ್
ಬಹಳಷ್ಟು ಜನ ಹೇಳುವುದುಂಟು ಬ್ರಾಹ್ಮಣರಲ್ಲಿ ಒಗ್ಗಟ್ಟಿಲ್ಲ ಅಂತ.
ಹ್ಮ್
ಶುದ್ಧ ಸುಳ್ಳು.
ಹ್ಮ್
ಬ್ರಾಹ್ಮಣರಲ್ಲಿ ಒಗ್ಗಟ್ಟು ಎಷ್ಟುಂಟು ನೋಡಬೇಕು, ಒಂದು ದೊಡ್ಡ ಭೋಜನ ಕೂಟ ಮಾಡಬೇಕು.
ಹಾ ಹೋ
ಆಗ ಬ್ರಾಹ್ಮಣರ ಒಗ್ಗಟ್ಟು ಏನು ಅಂತ ಗೊತ್ತಾಗ್ತದೆ.
ಹ್ಮ್
ಹಲವು ಜನರು ಹೇಳುವುದುಂಟು ಬ್ರಾಹ್ಮಣೋ ಭೋಜನ ಪ್ರಿಯ ಅಂತ.
ಹ್ಮ್
ಅದು ತಪ್ಪು ಅಂತ ನಂದು ವಾದ ಅಲ್ಲ.
ಹ್ಮ್
ಬ್ರಾಹ್ಮಣರ ಊಟಕ್ಕೊಂದು ಪದ್ಧತಿ ಉಂಟು.
ಹ್ಮ್
ಉಪ್ಪು, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಅದಕ್ಕೆ ತುಪ್ಪ ಹಾಕಿ ಆಮೇಲೆ ಎಡೆ ಶೃಂಗಾರ ಆದ ಮೇಲೆ ಬ್ರಾಹ್ಮಣ ಅರ್ಘ್ಯವನ್ನು ತಕೊಂಡು ಊಟ ಮಾಡುವುದು ಪದ್ಧತಿ.
ಹಾ ಹ್ಮ್ ಹಾ
ಅಂದ್ರೆ ಬ್ರಾಹ್ಮಣರ ಊಟಕ್ಕಷ್ಟು ಪದ್ಧತಿ ಉಂಟು.
ಹಾ
ಉಳಿದವ್ರು ಮಾಡುವುದಂತ ಗೊತ್ತುಂಟ?
ಹಾ
ಉಪ್ಪಾಕಿ ಉಪ್ಪಿನಕಾಯಿ ತರೋದ್ರೊಳಗೆ ಮೂರು ಕಾಸಿನವರೆಗೆ ಉಪ್ಪೇ ತಿಂದಾಗಿರ್ತದೆ.
ಹಾ
ಅದು ಒಂದು ಊಟವ.
ಹಾ
ಹಾಗಾಗಿ ಬ್ರಾಹ್ಮಣ ಭೋಜನ ಪ್ರಿಯ ಅಂತ ಹೇಳಿದ್ದು ಅದಕ್ಕೆ ಸರಿ ಉಂಟು.
ಹೋ ಹಾ
ಹಾಗೆ ಆ ಕಾರ್ಯಕ್ರಮಕ್ಕೆ ನಾವು ಹೊರಟು ನಿಂತದ್ದು.
ಹಾ
ಹಾಗಾಗಿ ಇಲ್ಲಲ್ಲ, ಮತ್ತೆ ಅಲ್ಲೋದ್ರೆ ಕಾರ್ಯಕ್ರಮ ಮುಗಿದೋದ್ರೂ ಹೋಯ್ತು, ಹೇಳಲಿಕ್ಕೆ ಬರುವುದಿಲ್ಲ.
ಹೌದಪ್ಪ.
ಹಾಗಾಗಿ ಎಲ್ಲವರನ್ನು ಸೇರ್ಕೊಂಡು ಆ ಕಡೆ ಹೋಗ್ತಾ ಇದ್ದೇವೆ.
ವರಮಗ ಕೈಲಾಸ ಶಿಖರದಿ ಹರನರಸಿ ಕಂಡಾಗ ಕೌತುಕವೆರದಿ ಬೂದುರನೋರ್ವನನು ಬೆಸಗೊಂಡಳು ಒಮೆ ಕರೆಸಿ ಹಾ
ವರಮಹಾ ಕೈಲಾಸ ಶಿಖರವೇ, ಇದನ್ನು ಬೆಳ್ಳಿಯ ಬೆಟ್ಟ ರಜತಾದ್ರಿ ಎಂದು ಕೊಂಡಾಡುವುದಿದೆ.
ಹಾ ಹಾ ಹಾ
ಇದರ ಅರ್ಥ ಏನು? ಬಿಳಿ ಎನ್ನುವಂಥದ್ದು ಶಾಂತಿಯ ಸಂಕೇತ.
ಹಾ
ಎಲ್ಲಿ ಶಾಂತಿಯು ಬೆಟ್ಟದಷ್ಟು ವಿಸ್ತಾರವಾಗಿರ್ತದೆ ಅಲ್ಲಿ ಪರಮೇಶ್ವರನ ಸಾಕ್ಷಾತ್ಕಾರವಾಗುತ್ತದೆ ಎನ್ನುವ ಸಾಕ್ಷಿಯಾಗಿ ನನ್ನವರ ಜೊತೆಯಾಗಿ ಈ ರಜತಾದ್ರಿಯಲ್ಲಿ ನಾವು ವಾಸಿಸುತ್ತಾ ಇರುವುದು.
ಹಾ ಹಾ ಹಾ
ತಪ್ಪಲ ಪ್ರದೇಶಕ್ಕೆ ಬಂದೆ.
ಹಾ ಹಾ
ಅದ್ಯಾರದು? ಇರುವೆಗಳು ಸಾಗಿದ ಹಾಗೆ ಸಾಲು ಸಾಲಾಗಿ ಸಾಗುತ್ತಾ ಇದ್ದಾರೆ.
ಹಾ
ಅವರು ಬ್ರಾಹ್ಮಣರಲ್ವೇ?
ಹಾ.
ಅವರನ್ನೇ ಮಾತನಾಡಿಸ್ತೇನಂತೆ. ಪಾದಾರವಿಂದಗಳಿಗೆ ಪ್ರಣಾಮಗಳು.
ಒಳ್ಳೇದು.
ನಿಂತು ದಣಿಯಬಾರದು.
ನಾನು ನಿಂತು ದಣಿಯುವುದಿಲ್ಲ, ದಣದ ಮೇಲೆ ನಿಂತುಕೊಳ್ಳೋದು.
ಹಾ, ಹಾಗಾಗಿ ಈ ಕಡೆ ಬರಬೇಕು, ಕುಳಿತುಕೊಳ್ಬೇಕು. ಅಂದ್ರೆ ಏನಾಯ್ತು?
ಅದಕ್ಕೆ ತಿಳಿದವರು ಹೇಳೋದು, ಕೊಡುವವರು ಏನು ಕೊಟ್ಟಾರು ತೆಗೆದುಕೊಳ್ಳುವ ಆಲೋಚನೆ ಮಾಡಬೇಕು ಅಂತ.
ಹಾ, ಹ್ಮ್, ಏನಾಯ್ತು?
ನೀನು ಕುಳಿತುಕೊಂಡೆ, ನಾನು ಆ ಕಡೆ ಲಕ್ಷ್ಯ ಕೊಡದೆ ಕೂತ್ಕೊಂಡೆ.
ಹಾ, ಸರಿ,
ಇದು ಹಿಮಾಲಯದ ತಪ್ಪಲು ಪ್ರದೇಶ ಅಲ್ವಾ, ಇಲ್ಲಿದ್ದದ್ದು ಪೂರ್ಣ ಹಿಮದ ಬಂಡೆ ಅಲ್ವಾ, ಕುಳಿತದ್ದು ಅಂಡಿಗಾದ್ರೂ ತಂಪು ತಲೆಗಾಯ್ತು.
ಹೌದು. ಹಾ, ಹ್ಮ್, ಇದು ಹಿಮೋಚ್ಛಾದಿತ ಪ್ರದೇಶ.
ಹೌದು, ತೊಂದರೆ ಇಲ್ಲ, ಬೇರೆ ವ್ಯವಸ್ಥೆ ಮಾಡುವ.
ನಿಮ್ಮಲ್ಲಿ ಒಂದೆರಡು ಮಾತು ಬ್ರಾಹ್ಮಣರೇ.
ಕೇಳಮ್ಮ.
ಆವಲಿಂದ ಬಂದಿರಯ್ಯ ಭೂಮಿ ದೇವಾ ತೈಲ ತಾಂ ತಾಂ ತರ್ಗಡದಿನ ಆವಲ್ಲಿಂದ ಬಂದಿರಯ್ಯ ಭೂಮಿ ದೇವ ಶತ ಸಾವಿರವು ಪೋಪುದೆಲ್ಲಿ ಭೂಮಿ ದೇವ ಶತ ಸಾವಿರವು ಪೋಪುದೆಲ್ಲಿ ಭೂಮಿ ದೇವ ಆವಲ್ಲಿಂದ ಬಂದಿರಯ್ಯ ಭೂಮಿ ದೇವ ಶತ ಸಾವಿರವು ಪೋಪುದೆಲ್ಲಿ ಭೂಮಿ ದೇವ ಸಾವಿರವು ಪೋಪುದೆಲ್ಲಿ ಭೂಮಿ ದೇವಾಗ ಆ ಶತ ಸಾವಿರವು ಪೋಪುದೆಲ್ಲಿ ಭೂಮಿ ದೇವಾ.
ಈ ವಿಧದ ಭೂಸುರರು ಭೂಮಿ ದೇವಾಯ್, ಈ ವಿಧದ ಭೂಸುರರು ಭೂಮಿ ದೇವ, ನೀವಿಂದ್ಯಾವಲ್ಲಿಗೆ ಪಯಣವಯ್ಯ, ಆವಲ್ಲಿಗೆ ಪಯಣವಯ್ಯ ಭೂಮಿ ದೇವ. ಹೆಂಡಿರು ಮಕ್ಕಳು ಸಗ ಭೂಮಿ ದೇವ, ಹೆಂಡಿರು ಮಕ್ಕಳು ಸಗ ಭೂಮಿ ದೇವ, ಕೂಡಿಕೊಂಡು ಪೋಪ ಕಾರ್ಯವೇನು ಭೂಮಿ ದೇವ, ಕೂಡಿಕೊಂಡು ಪೋಪ ಕಾರ್ಯವೇನು ಭೂಮಿ ದೇವ.
ಇವರು
ಕಂಡರೆ ಕೌತುಕ ಎನಗೆ ಭೂಮಿ ದೇವ, ಕಂಡರೆ ಕೌತುಕ ಎನಗೆ ಭೂಮಿ ದೇವ, ಬೆಸಗೊಂಡರೆ ಕೇಳುವೆನದ ಭೂಮಿ ದೇವ. ಆವಲ್ಲಿಂದ ಬಂದಿರಯ್ಯ, ಅವಲಿಂದ ಬಂದಿರಯ್ಯ ಭೂಮಿ ದೇವ, ಭೂಮಿ ದೇವ.
ಬ್ರಾಹ್ಮಣರ ಪಾದಾರವಿಂದಗಳಿಗೆ ಪ್ರಣಾಮಗಳು.
ಒಳ್ಳೇದಾಗಲಿ.
ನಿಮ್ಮನ್ನು ಕಂಡು ಮನಸ್ಸಿಗೆ ಸಂತೋಷವಾಯಿತು.
ಹಾ,
ಬ್ರಾಹ್ಮಣರ ಕುರಿತಾಗಿ ಗೌರವ ಮಿಶ್ರಿತ ಭಕ್ತಿಯುಳ್ಳವರು ನಾವು. ಭೂಲೋಕದಲ್ಲಿ ಜನರೆಲ್ಲ ಆಡ್ತಾರೆ, ಜಗತ್ತು ದೈವಾಧೀನ, ದೈವ ಮಂತ್ರಾಧೀನ, ಮಂತ್ರ ಬ್ರಾಹ್ಮಣರಾಧೀನ, ಬ್ರಾಹ್ಮಣಂ ಮಮ ದೈವತ. ಕಣ್ಣಿಗೆ ಕಾಣುವ ದೇವರು ಬ್ರಾಹ್ಮಣರು.
ಹೌದು ಅಂತ ಒಳ್ಳೆಯವರು ಹೇಳ್ತಾರೆ.
ಬ್ರಾಹ್ಮಣರೇ, ಹೌದು, ಇದ್ದವರೆಲ್ಲ ಹಾಗೆ ಅಂತ ನಾನು ತಿಳಿದುಕೊಂಡದ್ದು.
ಹೌದು.
ಬ್ರಾಹ್ಮಣರೇ, ಆಶ್ಚರ್ಯವಾಯಿತು ನನಗೆ.
ಓ, ಹಾ ಹಾ ಹಾ,
ಆ ಕಡೆಯಲ್ಲಿ ನೋಡಿದ್ರ, ನೀವೊಬ್ಬರೇ ಅಲ್ಲ, ವಿಧ ವಿಧದ ಭೂಸುರರು.
ಅಡ್ಡ ನಮ್ದವರು ಉದ್ದ ನಮ್ದವರು ಎಲ್ಲ ಇದ್ದಾರೆ.
ಹೌದು, ಬರೀ ನೀವೊಬ್ಬರೇ ಅಲ್ಲ, ಹೆಂಡಿರು ಮಕ್ಕಳು ಜೊತೆಯಾಗಿದ್ದಾರೆ.
ಹೌದು. ಅಲ್ಲ, ಹೌದು.
ಹೆಂಡಿರು ಮಕ್ಕಳನ್ನು ಕೂಡಿಕೊಂಡು ನಡೆಯಲಾಗದ ಮಗುವನ್ನು ಎತ್ತುಕೊಂಡು ಉತ್ಸಾಹದಿಂದ ಹೊರಟಿದ್ದೀರಿ ಅಂತಾದ್ರೆ
ಹಾ ಹಾ, ಹೌದು.
ನನಗೊಂದು ಗೊಂದಲ.
ಹಾ
ಬ್ರಾಹ್ಮಣರು ಜೋಳಿಗೆ ಹಿಡಿದು ಹೊರಟರು ಅಂತಾದ್ರೆ ಕಾರ್ಯಕ್ರಮಕ್ಕೆ ಹೋಗುವುದು, ಕಾರ್ಯಕ್ರಮ ಮುಗಿಸಿ ಬರುವುದು ಅಂತ ಗೊತ್ತಾಗುವುದಿಲ್ಲ.
ಹಾ ಹಾ, ಹೌದು.
ಹೋಗುವಾಗಲೂ ಜೋಳಿಗೆ ತುಂಬಿರ್ತದೆ, ಬರುವಾಗಲೂ ಜೋಳಿಗೆ ತುಂಬಿರ್ತದೆ. ಮತ್ತೆ ಈ ಬ್ರಾಹ್ಮಣಸ್ತ್ರೀಯರನ್ನು ಕಂಡಾಗ ಅಪರಕ್ರಿಯೆಗಲ್ಲ ಎನ್ನುವುದನ್ನು ಅರ್ಥವಿಸಿಕೊಂಡೆ. ಅಪರಕ್ರಿಯೆಗೆ ಬ್ರಾಹ್ಮಣಸ್ತ್ರೀಯರ ಅಗತ್ಯವಿಲ್ಲ. ಹಾಗಾದ್ರೆ ಶುಭ ಕಾರ್ಯವೇ ಅಂತಾದ್ರೆ ಎಲ್ಲಿ ಕಾರ್ಯಕ್ರಮ ಮಾಡಿಸುವವರು ಯಾರು, ಎಲ್ಲಿಗೆ ಹೊರಟವರು, ಎಲ್ಲವನ್ನು ತಿಳಿಸ್ತೀರಿ ನೀವು?
ಅಷ್ಟೇ ಅಲ್ವಾ?
ಆ ಏನು
ಅದಕ್ಕೆ ಯಾಕೆ ತಲೆ ಬಿಸಿ?
ದಕ್ಷಿಣ ಯಾಗಕ್ಕೆ ನಾವು ಪೋಪೆವಮ್ಮ, ದಕ್ಷಿಣ ಯಾಗಕ್ಕೆ ನಾವು ಪೋಪೆವಮ್ಮ. ಬಹು ದಕ್ಷಿಣೆಗಳ ಕೊಡುವರಂತೆ ಕೇಳಿರಮ್ಮ, ಬಹು ದಕ್ಷಿಣಗಳ ಕೊಡುವರಂತೆ ಕೇಳಿರಮ್ಮ. ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟವಮ್ಮ, ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟವಮ್ಮ. ನಮ್ಮ ಅಪೇಕ್ಷೆಗಳನ್ನು ಇವರಂತೆ ಪೋಪೆವಮ್ಮ, ನಮ್ಮ ಅಪೇಕ್ಷೆಗಳನ್ನು ಇವರಂತೆ ಪೋಪೆವಮ್ಮ. ದಕ್ಷನ ಯಾಗಕ್ಕೆ ನಾವು ಪೋಪೆ ಅಮ್ಮ, ಪೋಪೆವಮ್ಮ.
ಬ್ರಾಹ್ಮಣರೆಲ್ಲ ಸಾಲು ಸಾಲಾಗಿ ಹೊರಟು ನಿಂತದ್ದಲ್ಲಿಗೆ.
ಹಾ
ನಾವು ಅಗ್ರಹಾರದಿಂದ ಬಂದದ್ದು ಬರ್ಹಿಗೆ ಹೋಗುದು, ಪ್ರಾಚೀನ ಬರ್ಹಿ.
ಹಾ ಹಾ ಏನ ಬರೀ ಅಲ್ಲೇನು ವಿಶೇಷ?
ಹೌದು, ಅಲ್ಲೇ ಬಹಳ ದೊಡ್ಡ ಕಾರ್ಯಕ್ರಮವಂತೆ.
ಹಾ ಏನು?
ನಾನು ಕೇಳಿದ್ದು, ಕಣ್ಣಿನ ದೃಷ್ಟಿ ಎವೆಯಿಕ್ಕುವ ತನಕ ವಿಶಾಲವಾದ ಬಯಲು ಪ್ರದೇಶ, ಮಧ್ಯದಲ್ಲಿ ದನದ ಬೆಟ್ಟ.
ಹಾ ಹಾ ಯಾವ ದನ? ಬಾಲ ಇದ್ದ ದನವ?
ದನ ದನ ದನ
ಓ, ದನಕ್ಕೆ ಬಾಲ ಅಲ್ಲ, ಧ ಅಕ್ಷರಕ್ಕೆ ಬಾಲ, ಧನದ ರಾಶಿ.
ಹಾ ಹಾ ಎರಡು ಒಂದೇ ಅದು ಬೆಟ್ಟ ಉಂಟು.
ಹ್ಮ್ ಹ್ಮ್
ಅದು ಯಾಕೆ ಬಂದಂಥ ಬ್ರಾಹ್ಮಣರಿಗೆ ಅವರು ಕೊಡುವುದಿಲ್ಲ ಅಂದ್ರೆ ಅವರು ಅರ್ಘ್ಯ ಬಿಟ್ಟಾಗಿದೆ.
ಮತ್ತೆ
ಅದಕ್ಕೆ ನಾವು ನಮ್ಮ ಬೆನ್ನಿಗೆ ಬಡತನ ಬರುವಷ್ಟು ತಕೊಂಡು ಬರುವುದು.
ಹಾ ಮತ್ತೆ ಅಲ್ಲಿ ಯಾಗ ನಡೆಸುತ್ತೇನೆ
ಯಾ ಇಷ್ಟು ದೊಡ್ಡ ಕಾರ್ಯಕ್ರಮ ಎಲ್ಲ ಸಾಮಾನ್ಯ ಜನರ ಹತ್ರ ಆಗ್ತದ?
ಅವ ಮಹಾತ್ಮನೇ ಆಗಿರ್ಬೇಕು.
ಹಾಗೆ ಮಾಡಬೇಕು ಅಂತಾದ್ರೆ ಸದ್ಯಕ್ಕೆ ಅಧಿಕಾರಕ್ಕೆ ಬಂದವನೇ ಆಗಬೇಕು.
ಹಾ ಯಾರು?
ಈಗಾಗಲೇ ಪ್ರಜಾಧೀಶ್ವರರಿಗೆ ಈಶ್ವರ ಎನ್ನುವ ಪಟ್ಟಕ್ಕೆ ಬಂದ ದಕ್ಷ ಪ್ರಜಾಧೀಶ್ವರ ಮಾಡುವ ಯಾಗ.
ದಕ್ಷ ಪ್ರಜಾಪತಿ ಮಾಡುವ ಯಾಗ.
ಹೌದು, ನಿನ್ನನ್ನು ಎಲ್ಲೋ ನೋಡಿದ್ದೆ.
ಎಲ್ಲಿ?
ಹೌದು, ಇದು ನೀನು ದಕ್ಷನ ಮಗಳು ದಾಕ್ಷಿಣ್ಯ,
ದಾಕ್ಷಾಯಿಣಿ.
ದಾಕ್ಷಾಯಿಣಿ
ಹಾ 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 ನಾನೇ ನಾನೇ.
ಅಲ್ಲ. ಹೌದು, ನನಗೆ ಬರುವಾಗ ಅಶ್ವಿನಿ, ಭರಣಿ, ಕೃತಿಯ, ರೋಹಿಣಿ ಅವರೆಲ್ಲ ಸಿಕ್ಕಿದ್ರು.
ಏನು?
ನೀನು ಅಕ್ಕಂದಿರೆಲ್ಲ ಸಿಕ್ಕಿದ್ರು.
ಹಾ ಹ್ಮ್
ಅವರೆಲ್ಲ ಆಗ್ಲೇ ಹೋಗಿದ್ದಾರೆ. ಎಲ್ಲ ಹೆಣ್ಣು ಮಕ್ಕಳು ತವ್ರ ಮನೆ ಕಾರ್ಯಕ್ರಮಕ್ಕೆ ಹದಿನೈದು ದಿನ ಮುಂಚೆ ಹೋಗುವವರು.
ಹಾ ಹ್ಮ್
ನೀ ಕಾರ್ಯಕ್ರಮ ಹದಿನೈದು ದಿವಸದ ಮೇಲೆ ಹೋಗುವಳ ಹಾಗೆ ಅಲ್ಲ. ಹೀಗೆ ಕೇಳ್ತೇನೆ ಅಂತ ತಪ್ಪು ತಿಳ್ಕೊಳ್ಬೇಡ.
ಹಾ
ಆಮಂತ್ರಣ ಬರ್ಲಿಲ್ವಾ?
ಅದು
ಅಲ್ಲಲ್ಲ, ಬರ್ದೆ ಹೋದ್ರೆ ಅದೇನೋ ಶಿಕ್ಷಾರ್ಹ ಅಪರಾಧ ಅಲ್ಲ. ಯಾಕೆ ಹೇಳು?
ಹ್ಮ್
ಕೆಲವೊಮ್ಮೆ ದೊಡ್ಡ ಕಾರ್ಯಕ್ರಮ ಮಾಡುವಾಗ ಸಣ್ಣ ಸಣ್ಣ ಅಚಾತುರ್ಯಗಳು ನಡೀತದೆ.
ಹಾ ಹ್ಮ್
ಈಗ ಮನೆಯಲ್ಲಿ ಒಬ್ಬ ದೊಡ್ಡ ಹೋಮದ ಕಾರ್ಯಕ್ರಮ ಇಟ್ಕೊಳ್ತಾನೆ, ಊರಿನವರಿಗೆಲ್ಲವರಿಗೂ ಕರೀತಾನೆ, ಪಕ್ಕದ ಮನೆಯವನು ಮರೀತಾನೆ.
ಹಾ ಹ್ಮ್
ಯಾಕೆ?
ಯಾಕೆ?
ಅವರೆಲ್ಲ ದೂರ ಇದ್ದಾರೆ ಅಂತ ಕರೆದು ಬರ್ತಾನೆ.
ಹಾ
ಪಕ್ಕದ ಮನೆಯವಲ್ವಾ, ನಾಳೆಗಿನ ಕಾರ್ಯಕ್ರಮಕ್ಕೆ ಸಂಜೆ ಹೋಗಿ ಹೇಳಿ ಬರ್ಲಿಕ್ಕೆ ಆಗ್ತದೆ. ಸಂಜೆ ಕರೆದ ಕಾರ್ಯಕ್ರಮ ಮುಗಿದ್ಮೇಲೆ ಓಹ್ ಅವ್ರ ಮನೆಗೆ ಹೇಳಲಿಕ್ಕೆ ಮರ್ತೋಯ್ತು ಅಂತ ತಿಳ್ಕೊಳ್ತಾನೆ. ಇರಲಿ ಬಿಡು, ಅದೇನು ಮರೆತ್ರೆ ಅದೇನು ವಿಶೇಷ ಅಲ್ಲ.
ಹಾ
ಈಗ ಜಗತ್ತಿಗೆ ದೇವರ ಸ್ವರೂಪದಲ್ಲಿದ್ದವರು ಬ್ರಾಹ್ಮಣರು ಅಂತ ನೀನು ಒಪ್ಪಿಕೊಂಡಿದ್ದೆ.
ಹೌದು.
ತಂದೆಯೂ ದೇವರಲ್ಲ.
ಹಾ
ನಿನ್ನ ತಂದೆಯ ಸ್ಥಾನದಲ್ಲಿ ನಿಂತು ನಾನು ಆಮಂತ್ರಣ ಕೊಡ್ತೇನೆ, ಬಾ ಹೋಗು.
ಸಾಧ್ಯ ಉಂಟೆ?
ಯಾಕೆ?
ನೀವು ಹೇಗೆ ಸತಿಪತಿಗಳು ಜೊತೆಯಾಗಿ ಹೊರಟು ನಿಂತಿದ್ದೀರೋ, ನಾನು ಕೂಡ ನನ್ನ ಪತಿಯನ್ನೊಡಗೂಡಿಕೊಂಡೇ ಬರಬೇಕು ತಾನೆ.
ಹಾ, ಈಗ ನೀವು ಹೋಗಿ ಆ ಶಂಕರ್ನಿಗೆ ಹೇಳಿ, ಅವನು ಬರುವುದ್ರೊಳಗೆ ಕಾರ್ಯಕ್ರಮ ಮುಗ್ದೋಗ್ತದೆ.
ಹಾ ಹಾ ಹ್ಮ್ ಯಾರು ಹೇಳಿದ್ದು? ನೀವು ಮುಟ್ಟುವ ಮೊದಲು ನಾವಲ್ಲಿ ಸೇರಿರ್ತೇವೆ.
ಹೇಗೆ?
ನಾವು ವಾಹನದಲ್ಲಿ ಬರ್ತೇವೆ,
ಓಹೋ, ನನ್ನ ಹೆಂಡತಿನೂ ಹೇಳ್ತಿದ್ಲು, ನೀವು ಒಂದು ವಾಹನ ತಕೊಳ್ಳಿ ವಾಹನ ತಕೊಳ್ಳಿ ಅಂತ.
ನಂದಿಯನ್ನೇರಿ. ಹಾ ಹ್ಮ್
ನಾ ಹೇಳ್ದೆ, ನಿನ್ನ ಹೊರು ವಾಹನ ಬಂದ ಮೇಲೆ ತಕೊಳ್ಳುವ ಅಂತ ಹೇಳಿದ್ದೆ.
ಹೌದಾ?
ಹೌದಾ? ಆಗ್ಲಿ, ಹಾಗಿದ್ರೆ ಅಲ್ಲೇ ಆಯ್ತು, ಒಳ್ಳೆಯದು.
ಅಲ್ಲಿ ಅಲ್ಲಿ ಬಂದು ಸೇರ್ತೇವೆ.